ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ರಾಗಿ ಬೀಸ್ಕೊಂಬರ್ಬೇಕಾಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನು ಮತ್ತು ಭಾಗ್ಯ ಇಬ್ಬರು ಹೋಗ್ತಾ ಇದ್ದೀವಿ. ಇಬ್ಬರು ಹೋಗ್ತಾ ಇದ್ದೀವಿ ಬೀಸ್ಕೊಂಬರೋಕ್ಕೆ. ಏನು ಭಾಗ್ಯ,
ಯಾರು ಹೋದ
ಮಳೆ ಬಂದು ನೋಡು ಯಾವ ಥರ ಇದೆ ನಮ್ಮ ಮನೆಯೆಲ್ಲ. ಪೂರ್ತಿ ಹಸಿರು ಕಾಡು ಇದ್ದಂಗೆ ಆಗ್ಬಿಟ್ಟಿದೆ. ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಯಾರಿಲ್ಲ ಅಂತ ಓ ಅದಕ್ಕೆಲ್ಲ ಬೆಳ್ಕೊಂಡಿರೋದಕ್ಕೆಲ್ಲ ಔಷಧಿ ಹೊಡ್ಸಕ್ಕ.
ನಾ ಮಾಡಿದ್ವಿ.
ನೋಡ್ದೆ, ಟೈಮ್ ನೋಡಿದೆ, ಎಕ್ಸ್ಪೈರಿ ಆಗ್ಬಿಟ್ಟಿತ್ತು. ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಬಿಸಾಕ್ಬಿಟ್ಟಿದೆ. ಈ ಇದ್ರಲ್ಲಿ ಕೊಟ್ಟಿದ್ದು ಮಾಡಿ.
ಇನ್ನೊಂದು ದಿವಸ
ಹಾಂ, ಅಯ್ಯೋ, ಶಂಕರಮಠದ ದೇವಸ್ಥಾನ, ಶೃಂಗೇರಿ ಇದು ದೇವಸ್ಥಾನ ಇದೆಯಲ್ಲ, ಶಾರದಮ್ಮನ ದೇವಸ್ಥಾನ ಇದು. ಏನೇ ನಾನು
ಯಾರು?
ರಾಕಿ, ಸೌತೆಕಾಯಿ ನೋಡಿ ಎಲ್ಲಿ ಎತ್ಕೊಂಡು ಇಟ್ಕೊಂಡಿದ್ಯಾ? ತಿನ್ನಲ್ಲ ಮಾಡಲ್ಲ, ತಂದಿಟ್ಕೋತೀಯ ಇಲ್ಲಿ. ಏ ಮಾತ್ರ ಬೈಬೇಡ, ನನ್ನೇ ಬೈತಾ ಇರು ನೀನು. ಅವ್ನು ಬೊಗಳ್ತಾನೆ, ನೀನು ಎಚ್ಚರ ಆಯಿತು ಅಂತ ನನ್ನ ಬೊಯ್ಯಿ. ಅವ್ನಿಗೆ ಹೇಳು, ಬುದ್ಧಿ ಕಲಿಸು, ಬೊಗಳು ಬೇಡ, ನಾನು ಮಲಗಿರ್ತೀನಿ ಅಂತ. ಇವನು ಮಾಡೋದೆಲ್ಲ ಸರಿ, ನಾವು ಏನಾದರೂ ಇದು ಮಾಡಿದ್ರೆ ಮಾತ್ರ ಕಷ್ಟ. ಆಯಿತು, ಒಯ್ತೀನಿ ಸುಮ್ಮನಿರಪ್ಪ. ನನ್ನೇ ಕಳ್ಸೋದ್ರಲ್ಲೇ ಇದೆಯಲ್ಲ, ಒಯ್ತೀನಿ ಸುಮ್ಮನೆ. ಆಯ್ತು ಆಯ್ತು, ನಾನು ಕಳ್ಸೋದ್ರಲ್ಲೇ ಇರೋರಿ, ನೀವೇ ಇರೋರಂತ. ಇವನು ಒಬ್ಬಿದ್ರೆ ನಿಂಗೆ ನಾವು ಬೇಡ, ಯಾರೂ ಬೇಡ. ಏನು ಮಾಡ್ತಿದ್ಯಾ ರಾಕಿ? ಹಾಂ, ಚಳಿ ಮಳೆ ಅಲ್ವಾ? ಆಚೆ ಹೋಗಲ್ವಾ? ಆಚೆ ಹೋಗಲ್ವಾ? ಇಲ್ಲೇ ಮಲಗಿರ್ತೀಯಾ? ಮಳೆ. ಅಯ್ಯೋ, ಬೆಳಗ್ಗೆಯಿಂದ ಹಿಡ್ದಿದ್ದು ಮಳೆ ಬಿಟ್ಟೇ ಇಲ್ಲ. ಏನು ಕೆಲಸ ಮಾಡ್ಕೊಳ್ಳೋಕ್ಕೂ ಆಯ್ತಾಯಿಲ್ಲ.
ಬೇಕಾದಷ್ಟು ಕೆಲಸ ಇದೆ, ಬಟ್ಟೆ ಒಗಿಬೇಕು, ಸುಮಾರು ಕೆಲಸ ಇದೆ ಹೊರ್ಗಡೆ. ಅಲ್ಲಿ ಬಟ್ಟೆ ಒಗಿಬೇಕು. ಮಳೆ ಹಾಕಿ ಬೆಚ್ಚಗೆ ಒಳಗೆ ಮಲಗ್ಬಿಟ್ಟಿದ್ದಾನೆ ಮಳೆ ಆಚೆ ಅಂದ್ಬಿಟ್ಟು. ಅಲ್ಲ ರಾಕಿ, ಏನು ಏನು ಕೆರ್ಕೋತಿದ್ಯಾ? ಏನು ಕೆರ್ಕೋತಿದ್ಯಾ? ಮಂಜಿನ ಏಳಿಸ್ತೀನಿ, ಏಳ್ಸೋಣ ಮಂಜಿನ, ಏಳಿಸ್ಲಾ? ಏ ಮಂಜು ಎದ್ದೇಳು. ಏಳಿಸ್ತೀನಿ ಏಳಿಸ್ತೀನಿ ಏಳಿಸ್ತೀನಿ. ಆಚೆ ಹೋಗ್ಬೇಕು ಮಳೆ. ಕಳ್ಳ ಒಳಗೆ ಮಾತ್ರ ಹೋಗಲ್ಲ, ರೋಡ್ ಹೋಗಿ ಏಳಿಸ್ಬೇಕಾಯ್ತು. ಏನು ಸಿಕ್ತು? ಕೊಡು ಬಾಟ್ಲು ಕೊಡು, ತಗೊಳ್ಳ. ಹಾಂ ಕೊಡು ಬಾಟ್ಲು ಕೊಡು. ನಿನ್ಗೇನಕ್ಕೆ ಬಾಟ್ಲದು? ಸುಣ್ಣೋಡು ಸುಂಡ. ಕಣ್ಣು ನೋಡು, ಕಣ್ಣು ಕಣ್ಣು ಕಣ್ಣು. ಸರಿ, ನೀನು ಇಲ್ಲಿ ಮಲ್ಕೋ, ನಾನು ಹೋಗಿ ಮಂಜುನ ರೂಮಲ್ಲಿ ಮಲ್ಕೋತೀನಿ. ನೀನು ಇಲ್ಲಿ ಮಲ್ಕೋ, ನಾನು ಅಲ್ಲಿ ಮಲ್ಕೋತೀನಿ. ಅಲ್ಲಿಗೇನಾದ್ರು ಬಂದರೆ ಬೀಳ್ತವೆ ಏಟು. ಇಲ್ಲೇ ಮಲ್ಕೋತೀನಿ ನಾನು, ಮಂಜುನ ರೂಮ್ಗೆ ಹೋಗಿ ಅಲ್ಲಿ ಮಲ್ಕೋತೀನಿ. ನೀನು ಇಲ್ಲೇ ಮಲ್ಕೊಂಗಾರೆ, ನಾನು ಅಲ್ಲಿ ಆಚೆ ಮಲ್ಕೋತೀನಿ. ಪುನಃ ಅಲ್ಲಿಗೇನಾರ ಬಂದರೆ ಬೀಳ್ತವೆ ಏಟು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಎರಡು ಕಡೆನೂ ನನಗೆ ಜಾಗ ಕೊಡ್ತಾ ಇಲ್ಲ ನೀನು. ಅಲ್ಲೇ ಇರು, ಬಂದರೆ ಬೀಳ್ತವೆ ಏಟು. ಇವತ್ತಂತೂ ಬೆಳಗ್ಗೆಯಿಂದ ಮಳೆ ಕಡಿಮೆನೇ ಆಗಿಲ್ಲ. ಹೊರ್ಗಡೆ ಹೋಗೋಕ್ಕೂ ಆಯ್ತಾ ಇಲ್ಲ. ಇವತ್ತು ಭಾನುವಾರ ಬೇರೆ, ಮನೆ ಕೆಲಸ ಮುಗಿಸ್ಕೊಳ್ಳೋಣ ಒಂದು ಸ್ವಲ್ಪ ಅಂತ ಅಂದ್ಕೊಂಡ್ರೆ ಮನೆ ಕೆಲಸನೂ ಮುಗಿದಿಲ್ಲ. ಸರಿ ಮಲ್ಕೊಳ್ಳೋಣ ಆ ಕಡೆಗೆ ಹೊಸ್ಕೊಂಡು ಅಂತಂದರೆ ಇವನು ಬೇರೆ ಇಲ್ಲಿ ಬಂದು ನನ್ನ ಬೆಡ್ ಮೇಲೆ ಮಲ್ಕೊಂಡಿದ್ದಾನೆ. ಇಲ್ಲಿಂದ ಹೋಗಿ ನಾನು ನನ್ನ ಮಗನ ರೂಮಲ್ಲಿ ಅಲ್ಲಿ ಬೆಡ್ಡಲ್ಲಿ ಮಲ್ಗೋಣ ಅಂದರೆ ಅಲ್ಲಿಗೂ ಓಡಿ ಬರ್ತಾನೆ. ಎಲ್ಲೂ ಮಲ್ಗಕ್ಕೆ ಬಿಡ್ತಾಯಿಲ್ಲ. ಅಲ್ಲೂ ಮಲಗಬಾರ್ದಂತೆ, ಇಲ್ಲೂ ಮಲಗಬಾರ್ದಂತೆ. ಇಲ್ಲಿ ನೋಡಿ, ಇವನ ಬೆಡ್ ಮೇಲೆ ಇವನು ಮಲಗ, ಅಲ್ಲೂ ಮಲ್ಗಕ್ಕೆ ಬಿಟ್ಟಿಲ್ಲ, ಇಲ್ಲೂ ಮಲ್ಗಕ್ಕೆ ಬಿಟ್ಟಿಲ್ಲ. ಕೊನೆಗೆ ಬಂದು ಇಲ್ಲಿ ಮಲಗಿದ್ಯಾ? ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂಚೂರು ಮುಖ ತೋರಿಸು ನಿಂತು ನೋಡ್ತೀನಿ. ಕಳ್ಕೊರ್ಮ ಮುಖ ತೋರಿಸು ಇಲ್ಲಿ, ಎಂತ್ಕೊ ನೋಡು ಒಂಚೂರು ನನ್ನ. ಅಯ್ಯೋ, ಏನು ಗೊತ್ತೇ ಇಲ್ಲ ಅನ್ಬೇಕು ನೋಡ್ದವ್ರು ಇವನ್ನ, ಆ ಥರ ನೋಡ್ತಾನೆ. ಇನ್ನೂ ಮಳೆ ಬರೋದ್ರಲ್ಲೇ ಇದೆ, ನಿಂತಿಲ್ಲ. 6 ಗಂಟೆ ಆಯಿತು.
ಮಳೆ ಬಂದಿರೋದಕ್ಕೂ ಮನೆ ಮುಂದೆ ಎಲ್ಲ ಈ ಥರ ಗಿಡಗಳು ಮರ ಎಲ್ಲ ಬೆಳೆದು ಇಷ್ಟು ಹಸ್ರಾಗಿ ಕಾಣಿಸ್ತದೆ.